ದೇವರ ವಾಕ್ಯವು ಹೇಳುತ್ತದೆ, ಗಾಳಿಯ ಗತಿಯನ್ನು, ಗರ್ಭಿಣಿಯ ಗರ್ಭದೊಳಗೆ ಎಲುಬುಗಳು ಬೆಳೆಯುವ ರೀತಿಯನ್ನು ನೀನು ಹೇಗೆ ತಿಳಿಯುವುದಿಲ್ಲವೋ ಹಾಗೆ ಸರ್ವಕರ್ತನಾದ ದೇವರ ಕಾರ್ಯಗಳನ್ನು ಅರಿಯೇ ಎಂಬುದಾಗಿ. ದೇವರೊಂದು ವಾಗ್ದಾನವನ್ನು ನೆರವೇರಿಸುವಾಗ, ಒಂದು ಅದ್ಭುತವನ್ನು ಮಾಡುವಾಗ ಅದರ ಪ್ರಕ್ರಿಯೆ ದೇವರು ಯಾವ ರೀತಿ ಮಾಡುತ್ತಾರೆ, ಎಲ್ಲಿ ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ, ಯಾವ ರೀತಿಯಾಗಿ ಈ ಕಾರ್ಯವನ್ನು ಪರಿಪೂರ್ಣತೆಗೆ ತರುತ್ತಾರೆಂಬುದಾಗಿ ಮನುಷ್ಯ ಮಾತ್ರದವರಾಗಿರುವಂಥ ನಮ್ಮಿಂದ ಪೂರ್ತಿಯಾಗಿ ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆದರೆ ಆತನ ಮೇಲೆ ದೃಢವಾದ ನಂಬಿಕೆಯನ್ನು ಇಟ್ಟು ಭರವಸೆಯಿಂದ ಜೀವಿಸುವುದಾದರೆ ಆ ಕಾರ್ಯದ ಪರಿಪೂರ್ಣ ಆಶೀರ್ವಾದವನ್ನು, ಪೂರ್ಣವಾದಂಥ ಮೇಲುಗಳನ್ನು ನಿಶ್ಚಯವಾಗಿ ಹೊಂದಬಹುದು. ಆದ್ದರಿಂದ ಅರಿತುಕೊಳ್ಳುವುದಲ್ಲ, ನಂಬಿ ಅದನ್ನು ಹೊಂದಿಕೊಳ್ಳುವುದು. ಅದಕ್ಕೆ ಸಮರ್ಪಿಸಿ ನಿಶ್ಚಯವಾದ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತೀರಾ?